ಬೆಂಗಳೂರಿನ ಜೆಡಿಎಸ್ ಭದ್ರಕೋಟೆಯಾಗಿರುವ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನದ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಆಯೋಜನೆಯನ್ನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಹಾಗೂ ಚಿಕ್ಕಸಂದ್ರ ವಾರ್ಡ್ ಅಧ್ಯಕ್ಷ Bharath Gundappa ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸದಸ್ಯತ್ವ ಮಾಡಿಸುವ ಭರವಸೆ ನೀಡಿದ್ರು.
ಜನತಾದಳ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿ ನಾವು ಇಲ್ಲಿನ ಅಧ್ಯಕ್ಷರಾದಂಥ ಮುನ್ಸಾಮಣ್ಣವ್ರಿಗೆ, ಅಂದನಪ್ಪಣ್ಣವರ ಅಧ್ಯಕ್ಷತೆಯಲ್ಲಿ ನಾವು ದಾಸರಹಳ್ಳಿಯಲ್ಲಿ ಜೆಡಿಎಸ್ ಬಾವುಟ ಯಾವತ್ತೂ ಇಳಿಸಲ್ಲ, ಇನ್ನೂ ಭದ್ರವಾಗಿ ಕಟ್ತೀವಿ. ಚಿಕ್ಕಸಂದ್ರ ವಾರ್ಡಿಂದ ನೀವು ಹೇಳ್ದಂಗೆ ನಾವು 15,000ರಿಂದ 20,000 ಮೆಂಬರ್ಶಿಪ್ ಮಾಡಿ ನಾವು ಚಿಕ್ಕಸಂದ್ರ ವಾರ್ಡ್ನ ಬಲಪಡಿಸೋಣ ಹಾಗೂ ದಾಸರಹಳ್ಳಿ ವಾರ್ಡ್ನ ಇನ್ನೂ ಬಲಪಡಿಸೋಣ. ತಾವೆಲ್ಲ ಸೇರಿ ನಮ್ಮನ್ನ ಸ್ವಲ್ಪ ಶಕ್ತಿ ತುಂಬಬೇಕು, ತಾವೆಲ್ಲ ನಮ್ಮ ಜೊತೆಗಿರ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೇ ಸಮಯದಲ್ಲಿ ಮಾತನಾಡಿದ ಕ್ಷೇತ್ರದ ಅಧ್ಯಕ್ಷರಾದ ಮುನಿಸ್ವಾಮಿ, ಜೆಡಿಎಸ್ ಪಕ್ಷಕ್ಕೆ ಗುಂಡಪ್ಪ ಅವರ ಕೊಡುಗೆ ಅಪಾರವಾಗಿದೆ. ಅವರಿಗೆ ಕಾರ್ಪೊರೇಟರ್ ಅವಕಾಶ ಸಿಗಲಿಲ್ಲ. ಹಾಗಾಗಿ ಅವರ ಮಗನಾದ Bharath Gundappa ಅವರನ್ನ ಕಾರ್ಪೊರೇಟರ್ ಮಾಡಬೇಕು, ಹಾಗಾಗಿ ಎಲ್ಲರ ಸಹಕಾರ ಬೇಕು ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ರಮೇಶಗೌಡ, ರಾಜ್ಯ ಯುವ ನಾಯಕ ಜಗದೀಶ್ ನಾಗರಾಜಯ್ಯ, ಮುನೇಗೌಡ, ಛಾಯಾ ಸೇರಿದಂತೆ ಜೆಡಿಎಸ್ನ ಪ್ರಮುಖ ನಾಯಕರು ಉಪಸ್ಥಿತರಿದ್ದರು.